ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಕೆ ಶಿವನಗೌಡ ನಾಯಕ ಅಭಿಮಾನಿಗಳ ಬಳಗದಿಂದ ನಡೆದ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ವಿಜಯೇಂದ್ರ ಈ ರಾಜ್ಯದ ಮುಖ್ಯಮಂತ್ರಿ ಆಗುವುದನ್ನ ತಪ್ಪಿಸಲು ಯಾರಿಂದ ಸಾಧ್ಯವಿಲ್ಲ, ಮುಂದೊಂದು ದಿನ ವಿಜಯೇಂದ್ರ ಮುಖ್ಯಮಂತ್ರಿ ಆಗುತ್ತಾರೆ ಎಂದು ಕೊಂಡಾಡಿದರು. ರಾಯಚೂರು ಜಿಲ್ಲೆಯಲ್ಲಿ ಏಮ್ಸ್ ಹೋರಾಟ ನಿರಂತರವಾಗಿ ಮಾಡ್ತಾ ಇದ್ದಾರೆ. ವಿಜಯೇಂದ್ರ ಅವರು ಮೋದಿ, ನಡ್ಡಾ, ಅಮಿತ್ ಶಾ ಮನವೊಲಿಸಿ ಏಮ್ಸ್ ತರಬಹುದು, ಅದು ವಿಜಯೇಂದ್ರ ಅವರಿಂದ ಮಾತ್ರ ಸಾಧ್ಯವಿದೆ ಎಂದಿದ್ದಾರೆ.
ವರ್ಷದಿಂದ ಜಿಲ್ಲೆಯ ಜನ ನಮ್ಮ ಜಿಲ್ಲೆಗೆ ಏಮ್ಸ್ ಬೇಕು ಅಂತ ಹೇಳಿ ಬೇಡಿಕೆಯನ್ನು ಇಟ್ಕೊಂಡು ಧರಣಿಯನ್ನು ಕೂತಿದ್ದಾರೆ. ಅದಕ್ಕೆ ನಾನು ಸನ್ಮಾನ್ಯ ವಿಜಯೇಂದ್ರ ಅಣ್ಣವರ ಹತ್ರ ನಾನು ಮನವಿಯನ್ನು ಮಾಡ್ತೇನೆ. ಹಿಂದೆ ಯಡಿಯೂರಪ್ಪ ಸಾಹೇಬರು ಸಾಕಷ್ಟು ಕೆಲಸ ಕಾರ್ಯಗಳನ್ನ ಈ ನಾಡಿಗೆ, ಈ ಭಾಗಕ್ಕೆ ಮಾಡಿದ್ದಾರೆ. ಹಿಂದೆ ನಾವು ರಾಯಚೂರು ಜಿಲ್ಲೆಯವರು ತ್ರಿಬಲ್ I ಟಿಯನ್ನ ಕೇಳಿದ್ವಿ. ಆದ್ರೆ ತ್ರಿಬಲ್ I T ನಾವು ರಾಯಚೂರಿಗೆ ಕೊಡದೇನೆ ಬೇರೆ ಜಿಲ್ಲೆಗೆ ಒಯ್ತಕ್ಕಂಥ ಕೆಲಸವನ್ನ ಅವರ ರಾಜಕೀಯ ಇಚ್ಛಾಶಕ್ತಿ ಮೇಲೆ ಅವರು ಮಾಡಿದ್ರು. ಅದಾದ ಮೇಲೆ ಇವತ್ತು ಏಮ್ಸ್ ಅನ್ನ ನಮ್ಮ ಜಿಲ್ಲೆಗೆ ಇವತ್ತು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದೆ. ಕರ್ನಾಟಕ ರಾಜ್ಯದಲ್ಲಿ ಅದು ರಾಯಚೂರಿಗೆ ಏಮ್ಸ್ ಕೊಡಬೇಕು ಅಂತಕ್ಕಂಥ ಶಿಫಾರಸನ್ನ ಮಾಡಿದೆ. ನಾವೆಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಏಮ್ಸ್ ಇಲ್ಲಿವರೆಗೂ ಕೂಡ ನಮ್ಗೆ ದೊರಕಿಲ್ಲ. ಹೀಗಾಗಿ ಈ ಮಣ್ಣಿನ ಮಗನಾಗಿ ಸನ್ಮಾನ್ಯ ವಿಜಯೇಂದ್ರ ಅವರು ಈ ನಾಡಿನ ಮಗನಾಗಿ ಈ ಈ ಭಾಗದ ಹಿತವನ್ನ ಕಾಪಾಡಬೇಕು. ತಾವೇನೆಲ್ಲ ಪ್ರಯತ್ನಗಳನ್ನ ಮಾಡಿ, ನನಗನ್ನಿಸ್ತದೆ ವಿಜಯಣ್ಣವರು ಹೋಗಿ ನರೇಂದ್ರ ಮೋದಿ ಅವರನ್ನ, ಅಮಿತ್ ಶಾ ಅವರನ್ನ, ನಡ್ಡಾ ಅವರನ್ನ ಮನವೊಲಿಸಿ ನಮ್ಮ ರಾಯಚೂರು ಜಿಲ್ಲೆಗೆ ಏಮ್ಸ್ ಅನ್ನ ತಂದು ಕೊಡಬೇಕು ಅಂತೇಳಿ ಈ ನಾಡಿನ ಜನರ ಪರವಾಗಿ ನಾನು ಅಣ್ಣವರಲ್ಲಿ ವಿನಂತಿಯನ್ನ ನಾನು ಮಾಡ್ತೇನೆ. ಬಹಳಷ್ಟು ಕೊಡ್ತ ತರ್ತಕ್ಕಂಥ ಸಂದರ್ಭದಲ್ಲಿ ತೊಂದರೆ ಬರ್ಬೋದು. ಅದನ್ನ ಯಾವ ರೀತಿ ನೀವು ಫೇಸ್ ಮಾಡ್ತೀರಿ ಬೇರೆ ಬೇರೆಯವರಿಗೆ ಸಹಜ. ಈಗ ನಾನೊಬ್ಬ ಜನಪ್ರತಿನಿಧಿ ಆಗಿದ್ರೆ ಆ ನನ್ನ ಒಂದು ಆ ಜನಪ್ರತಿನಿಧಿ ಕ್ಷೇತ್ರಕ್ಕೆ ನಾನು ಒಯ್ಬೇಕು ಅಂತೇಳಿ ನನ್ನ ಇಚ್ಛೆ ಇರ್ತದೆ. ಅಲ್ಲಿ ಉದಾಹರಣೆಗೆ ಯಾರೋ ಒಬ್ರು ಶಾಸಕರು ಇದ್ರಂದ್ರೆ ಅವ್ರ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಒಯ್ಬೇಕು, ಯಾರೋ ಒಬ್ರು ಎಂ ಪಿ ಇದ್ರೆ ಅವರು ಲೋಕಸಭಾ ಕ್ಷೇತ್ರಕ್ಕೆ ಒಯ್ಬೇಕು ಅನ್ನೋದು ಒಂದು ಆಸೆ ಇರ್ತದೆ, ಸಹಜವಾದ ಆಸೆ. ಅವ್ರದೆಲ್ಲ ಬರೀ ಆಸೆ ಅಲ್ಲ, ನಾವೆಲ್ಲ ಒಡೆದಾಡಿ ರೊಕ್ಕ ಕಸ್ಕೊಂಡ್ ಬರ್ತಿದ್ವಿ ಕಾನ್ಸ್ಟಿಟ್ಯೂನ್ಸಿಗೆ. ಇದು ರಾಜಕಾರಣ ಆಗಿರ್ತದೆ. ಆದ್ರೆ ಇವತ್ತೇನಂದ್ರೆ ಯಾವ ರೀತಿ ವಿಜಯೇಂದ್ರ ಅಣ್ಣವರನ್ನ ಇವತ್ತು ನಾವು ಆಕ್ಚುಲಿ ಉದ್ದೇಶನೇ ಇದು, ಅಣ್ಣವರಲ್ಲಿ ಕರೆಸಬೇಕು, ರಾಜ್ಯಾಧ್ಯಕ್ಷರಾದ ಮೇಲೆ ಮೊದಲ ಬಾರಿಗೆ ಅದ್ದೂರಿಯಾಗಿ ಸನ್ಮಾನ ಮಾಡಬೇಕು, ಈ ರಾಯಚೂರು ನಾಡಿನ ಒಬ್ಬ ಮಗ ಅಂತೇಳಿ ನಾಡಿನಿಂದ ಅವರನ್ನ ಸನ್ಮಾನ ಮಾಡಬೇಕು, ಮಾಡಿ ಏಮ್ಸ್ ಅಂತಕ್ಕಂಥ ಸಂಸ್ಥೆಯನ್ನ ಈ ನಾಡಿಗೆ ತಂದು ಕೊಡ್ತಕ್ಕಂಥ ಜವಾಬ್ದಾರಿಯನ್ನ ಕೊಡಬೇಕು ಅಂತೇಳಿ ಇವತ್ತು ಕಾರ್ಯಕ್ರಮವನ್ನ ನಾವು ಆಯೋಜನೆ ಮಾಡಿದ್ದೆವು. ಇವತ್ತು ಆಯೋಜನೆ ಮಾಡಿರ್ತಕ್ಕಂಥದ್ದೇ ಮೂಲ ಉದ್ದೇಶ ಇದು. ನಾವು ನೇರವಾಗಿ ಏಮ್ಸ್ ಅನ್ನ ಕೇಳೋದು ಬೇಡ, ಅಣ್ಣವ್ರನ್ನ ಇಲ್ಲಿ ಕರೆಯೋಣ. ಅವ್ರಿಗೆ ಒಂದು ನಿನ್ನೆ ನಾನು ಆಕ್ಚುಲಿ ಒಂದೇನಂದ್ರೆ, ನಿನ್ನೆ ನಾವು ನೂರ ಒಂದು ಜೆ ಸಿ ಬಿ ಹೇಳಿದ್ವಿ, ಅವ್ರು ಯಾರು ಪೊಲೀಸರು ಪರ್ಮಿಷನ್ ಕೊಡ್ಲಿಲ್ಲ. ನೂರ ಒಂದು ಜೆ ಸಿ ಬಿ, ನೂರ ಒಂದು ಕ್ವಿಂಟಲ್ ಹೂವ ಸುಮಾರು ಅರ್ಧ ಕಿಲೋಮೀಟರ್ ನಿಂತು ಹಾಕ್ಬೇಕಂತೇಳಿ ಎಲ್ಲ ಮಾಡಿದ್ವಿ. ಆದ್ರೆ ಅವ್ರ ಅನುಮತಿ ಕೊಡದೇ ಇರೋದ್ರಿಂದ ಒಂದು ಚಿಕ್ಕದಾಗಿ ಸನ್ಮಾನವನ್ನ ಮಾಡಿ ಈ ನಾಡಿಗೆ ಏಮ್ಸ್ ಅನ್ನ ಸನ್ಮಾನ್ಯ ವಿಜಯೇಂದ್ರ ಅಣ್ಣವರು ತಂದು ಕೊಟ್ರೆ ನನಗನ್ನಿಸ್ತದೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಹೆಸರು ಯಾಕೆ ಉಳಿದಿದೆ, ಬಾಬಾ ಸಾಹೇಬರ ಹೆಸರು ಇವತ್ತಿಗೂ ಕೂಡ ಯಾಕೆ ಉಳಿದಿದೆ, ಬುದ್ಧನ ಹೆಸರು ಇವತ್ತಿಗೂ ಕೂಡ ಯಾಕೆ ಉಳಿದಿದೆ, ಹಾಗೆ ಈ ಜಿಲ್ಲೆಯಲ್ಲಿ ಸನ್ಮಾನ್ಯ ವಿಜಯೇಂದ್ರ ಅವರ ಹೆಸರು ಉಳಿತದೆ ಅಂತಕ್ಕಂಥ ಮಾತನ್ನ ನಾನು ಹೇಳ್ತೇನೆ. ಇವತ್ತು ನೀವು ಏನೇ ಕಷ್ಟ ಆಗಲಿ, ಸಹಜ ಇವತ್ತು ಯಾವುದೇ ವ್ಯಕ್ತಿ ವಿದ್ಯುತ್ ಹೋದಾಗ ಸಹಜವಾಗಿ ನೂರಾರು ಜನ ಸೈನಿಕರು ಎದುರು ಬರ್ತಾರೆ. ಅದು ಎಲ್ಲನೂ ಕೂಡ ಫೇಸ್ ಮಾಡ್ತಕ್ಕಂಥ ಶಕ್ತಿ ನಿಮ್ಗೆ ಆ ಭಗವಂತ ಕೊಡ್ಲಿ. ನೀವಿನ್ನೂ ರಾಜ್ಯದಲ್ಲಿ ಅತ್ಯುನ್ನತ ಸ್ಥಾನಕ್ಕೆ ಹೋಗ್ಬೇಕು. ಹೆಂಗ ಅಪ್ಪ ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ಸನ್ಮಾನ್ಯ ವಿಜಯೇಂದ್ರ ಅವರೇ, ಈ ರಾಜ್ಯಕ್ಕೂ ನೀವು ಒಂದಿನ ಮುಖ್ಯಮಂತ್ರಿ ಆಗಬೇಕು. ಇವತ್ತು ಯಾರು ಕೂಡ ಇವತ್ತು ಪ್ರಾರಂಭಿಕವಾಗಿಯೇ ಹುಟ್ಟಿದ ಕೂಸು ಯುದ್ಧ ಮಾಡ್ಲಿಕ್ಕೆ ಬರೋದಿಲ್ಲ, ಹಂತ ಹಂತವಾಗಿ ಬೆಳಿಬೇಕಾಗ್ತದೆ, ಹಂತ ಹಂತವಾಗಿ ಕತ್ತಿಯ ಖಡ್ಗದ ಅನುಭವವನ್ನು ಕಲಿಬೇಕಾಗ್ತದೆ. ವಿಜಯೇಂದ್ರ ಅವರು ಇವತ್ತು ರಾಜ್ಯದ ಕತ್ತಿಯನ್ನು ಹಿಡಿದು ಇವತ್ತು ರಾಜ್ಯಕ್ಕೆ ಒಂದು ಹೊಸ ಸರ್ಕಾರವನ್ನ, ಹೊಸ ಚಿಂತನೆಗಳನ್ನ, ಹೊಸ ವಿಚಾರಗಳನ್ನ ಕೊಡಬೇಕಾಗಿದೆ. ಇವತ್ತು ನೋಡ್ರಿ, ನಮ್ಮ ನಾಡು ರಾಯಚೂರು ಇಡೀ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಲಿಸಿದಾಗ ಅತ್ಯಂತ ಹಿಂದುಳಿದ ಜಿಲ್ಲೆ ಇದು. ಎಷ್ಟು ಹಿಂದುಳಿದ ಜಿಲ್ಲೆ ಅಂತಂದ್ರೆ ಅತ್ಯಂತ ಹಿಂದುಳಿದ ಜಿಲ್ಲೆ. ಇವತ್ತು ಎರಡು ಕಡೆ ನೀರಿದೆ, ನಮಗ್ ನೀರಿಲ್ಲ. ಎರಡು ಕಡೆ ಹೊಳೆ ತುಂಬಿ ಹೋಗ್ತವೆ, ಹೊಲಗಳಿಗೆ ನೀರಿಲ್ಲ. ನಾನು ವಿಜಯೇಂದ್ರ ಹತ್ರ ವಿನಂತಿ ಮಾಡ್ತೇನೆ, ನೀವು ಅಧಿಕಾರಕ್ಕೆ ಬಂದ್ರೆ ನಮ್ಮಲ್ಲಿ ನವಿಲು ಜಲಾಶಯ ಮಾಡ್ರಿ. ನೀವು ಅಧಿಕಾರಕ್ಕೆ ಬಂದ್ರೆ ರಾಯಚೂರು ಜಿಲ್ಲೆಯ ಸಮಗ್ರ ನೀರಾವರಿಗೆ ನವಿಲು ಜಲಾಶಯ ಮಾಡಬೇಕು. ಹತ್ತಾರು ಜಲ ಹತ್ತಾರು ಕೆರೆಗಳನ್ನು ನಿರ್ಮಾಣ ಮಾಡಬೇಕು. ಅತಿ ಹೆಚ್ಚು ಹೆಚ್ಚು ಕೆಲಸ ಕಾರ್ಯಗಳನ್ನು ಈ ಜಿಲ್ಲೆಗೆ ಮಾಡುವ ಮುಖಾಂತರ ಕರ್ನಾಟಕದ ಮೂಲ ನೆಲೆ ಅವರು ಶಿವಮೊಗ್ಗ ಅಲ್ಲ. ಬಹುತೇಕ ನಾನು ಆಹ್ವಾನ ಮಾಡ್ತೇನೆ ವಿಜಯೇಂದ್ರ ಅವರಿಗೆ, ನೀವು ಶಿವಮೊಗ್ಗ ಶಿಕಾರಿಪುರದಾಗ ನಿಲ್ಬಾಡ್ರಿ. ನಮ್ಮ ರಾಯಚೂರು ಜಿಲ್ಲೆ ಅಭಿವೃದ್ಧಿ ಆಗಬೇಕಾದ್ರೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಯಾವ್ದಾದ್ರು ಒಂದು ಕ್ಷೇತ್ರಕ್ಕೆ ಶಾಸಕರಾಗಿ ನಿಲ್ರಿ. ನಾವೆಲ್ಲ ನಮ್ಮ ಇದನ್ನ ಬದಿಗೊತ್ತಿ ನಿಮ್ಮನ್ನ ಗೆಲ್ಲಿಸಿ ಮೂರನೇ ಮಾಡಿಗೆ ಕೂಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಎಲ್ಲ ಲಕ್ಷಣಗಳು ವಿಜಯೇಂದ್ರ ಅವರು ಇದ್ದ ವಿಜಯೇಂದ್ರ ಹತ್ರ ಇದ್ದಾವೆ. ಇವತ್ತು ನನ್ನ ಮಾಧ್ಯಮ ಮಿತ್ರರು ಅವರು ಪ್ರಾರಂಭಿಕವಾಗಿ ಕೇಳ್ತಾ ಇದ್ರು. ಮಾಧ್ಯಮ ಮಿತ್ರರಿಗೆ ಒಂದನ್ನು ಸ್ಪಷ್ಟೀಕರಿಸ್ತೇನೆ, ವಿಜಯೇಂದ್ರ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಕ್ಕಂಥದ್ದನ್ನು ಯಾರು ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ನೂರಕ್ಕೆ ನೂರು ಮುಖ್ಯಮಂತ್ರಿ ಆಗ್ತಾರೆ, ಈ ರಾಜ್ಯಕ್ಕೆ ಅತ್ಯಂತ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಎಲ್ಲ ಮನುಮಕ್ಕಳಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳಿ, ಅಣ್ಣ ನಿನ್ ಕೈ ಮುಗಿತೀನಿ, ಯಾವುದೇ ಕಾರಣಕ್ಕೂ ಏಮ್ಸ್ ಅನ್ನ ನೀನ್ ಯಾವ ರೀತಿ ಕಾಡ್ತಿದ್ದೋ, ಬೇಡ್ತಿದ್ದೋ, ಕೈ ಹಿಡಿತಿದ್ದೋ, ಕಾಲು ಹಿಡಿತಿದ್ದೋ, ಉದ್ದಕ್ಕೆ ಬೀಳ್ತಿದ್ದೋ ನಿನಗೆ ಗೊತ್ತಿರೋ ವಿಚಾರ.
ಯಾರಾದ್ರೂ ಮಾಡಿ ರಾಯಚೂರಿಗೆ ಏಮ್ಸ್ ತಂದು ಮಂಜೂರಾತಿ ಪತ್ರ ನಮಗೆ ಕೊಡೋದು ಬೇಡ, ಅರಗುರ ಶರಣರ ಪಾದಕ್ಕೆ ನೀನು ಕೊಟ್ಟೆ ಅಂದ್ರೆ ಅಣ್ಣ, ನಿನ್ನ ಕಾಲ ಕಾಲಕ್ಕ ಊರೂರೊಳಗ ಏನ್ ಬಡವರಿಗೆ ಕಷ್ಟ ಅದ. ಇವತ್ತು ಹಾಸ್ಪಿಟ್ಲಿಗೆ ಹೋದ್ರೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಬಿಲ್ ಕೊಟ್ಟು ಬರ ಬರಂತ ಪರಿಸ್ಥಿತಿ ಅದ. ಏಮ್ಸ್ ಬಂದ್ರೆ ಅದೇನು ಹೇಳ್ತಾರೆ, ಏಮ್ಸ್ ಅಂದ್ರೆ ಏನೋ ಒಂದ್ ಎರಡು ಸಾವಿರ ಕೋಟಿ ದುಡ್ಡು ಬರ್ತದೆ, ಒಂದು ಐದ್ನೂರು ಎಕರೆ ಪ್ರದೇಶದಲ್ಲಿ ಹಾಸ್ಪಿಟಲ್ ಆಗ್ತದೆ, ಅದಕ್ಕೆ ಡಾಕ್ಟ್ರೇ ಸುಮಾರು ಒಂದು ಸಾವಿರಾರು ಜನ ಇರ್ತಾರೆ ಅಂತೇಳಿ ಹೇಳ್ತಾರೆ. ಅಂತ ಒಂದು ಸಂಸ್ಥೆಯನ್ನು ನಮಗೆ ಕೊಡುವ ಮುಖಾಂತರ ಈ ನಾಡಿನ ಮಣ್ಣಿನ ಮಗನಾಗಬೇಕು ಸನ್ಮಾನ್ಯ ವಿಜಯೇಂದ್ರ ಅವರು ಅಂತೇಳಿ ಕೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಕೈ ಮುಗಿದು ನಮ್ಮ ಮನವಿಗೆ ಬೆಲೆಯನ್ನು ಕೊಟ್ಟು ಸಾಕಷ್ಟು ಅರಗುರು ಚರಣರು ಬಂದಿದ್ದಾರೆ. ವೇದಿಕೆ ಹಿಂಭಾಗದಲ್ಲಿ ಮುನ್ನೂರು ನಾಲ್ಕುನೂರು ಜನ ಅತಿಥಿಗಳಿದ್ದಾರೆ, ಮುಂಭಾಗದಲ್ಲಿ ಸಾಕಷ್ಟು ಜನ ಇದ್ದಾರೆ. ನಿಮ್ಮೆಲ್ಲರಿಗೆ ಅನಂತ ಅನಂತ ಕೋಟಿಗಳನ್ನು ಹೇಳಿ ಮಾತನ್ನು ಮುಗಿಸ್ತೇನೆ.